ಗ್ರಂಥಾಲಯದ ಕಂಪ್ಯೂಟರ್ ಹಾಗೂ ಉಪಕರಣಗಳ ಕಳ್ಳತನ, KRS ಪಕ್ಷದ ಕಾರ್ಯಕರ್ತರಿಂದ ಭರ್ಜರಿ ಕಾರ್ಯಾಚರಣೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಂಜಗಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಘಟನೆ. ಕಳ್ಳನಿಂದ ಕಂಪ್ಯೂಟರ್ ಹಾಗೂ ಉಪಕರಣಗಳನ್ನು ವಶಪಡಿಸಿಕೊಂಡ KRS ಪಕ್ಷದ ಸೈನಿಕರು. ದೂರು ನೀಡಿದರೂ ಪ್ರಕರಣ ದಾಖಲಿಸಿಕೊಳ್ಳದ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಪೊಲೀಸರು.
ಬಂಧುಗಳೇ ನಮಸ್ಕಾರ. ನಾನು KRS ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗಣಪತಿ ರಾಠೋಡ್. ಇವತ್ತು ಏನು ಹಂಜಗಿ ಗ್ರಾಮ ಪಂಚಾಯತಿಯಲ್ಲಿ ಏನು ಗ್ರಂಥಾಲಯ ಏನು ಕಂಪ್ಯೂಟರ್ ಮತ್ತು ಎಲ್ಲ ಸಿಸ್ಟಮ್ಗಳನ್ನು ಇವತ್ತು ನಮಗೆ ಇಲ್ಲಿ ತಂದಿಟ್ಟಿದ್ದಾರೆ. ಕೆಲವೊಂದು ಇನ್ನೊಂದು ಏನು ಯಾವ್ದು ಸರ್ ಪ್ರಿಂಟರ್ ಇನ್ನೂ ಇಲ್ಲ. ಹಾಗಾಗಿ ಇವತ್ತು ಆಲ್ರೆಡಿ ಈಗ ಹದಿನೈದು ದಿವಸ ಆಯಿತು. ಮೊನ್ನೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ, ಈಗಾಗಲೇ ಬಂದು ಈಗ ಹೊಂಟಿದ್ದಾರೆ ಅವರು. ಏನು ಮುಂದಿನ ದಿನಮಾನದಲ್ಲಿ ಈಗ ಏನು ಗ್ರಂಥಾಲಯಗಳಿಗೆ ಸರಿಯಾಗಿ ಮಾಡಿ ಇದು ನಡೆಸ್ಬೇಕಂತೇಳಿ ನಾನು ಈ ವಿಡಿಯೋ ಸರಿಗೆ ಮತ್ತು ಎಲ್ಲ ನಮ್ಮ ಆ, ಸದಸ್ಯರಿಗೆ ಕೈ ಮುಗಿದು ಕೇಳಿಕೊಳ್ಳೋದು ಏನಂದ್ರೆ, ಮುಂದಿನ ದಿನಮಾನದಲ್ಲಿ ಇದು ಕಂಪ್ಯೂಟರ್ ನಮ್ಮ ಗ್ರಂಥಾಲಯಕ್ಕೆ ನಡೆಸ್ಬೇಕೆಂದು ಕೈ ಕೇಳಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.